ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೂವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಜ್ಞಾನವನ್ನು ದಂಡ ನಮಸ್ಕಾರದಿಂದ, ಪರಿಪ್ರಶ್ನೆಯಿಂದ, ಗುರು ಶುಶ್ರೂಷೆಯಿಂದ ತಿಳಿದುಕೋ. ತತ್ವವನ್ನು ಅರಿತ ಜ್ಞಾನಿಗಳು ನಿನಗೆ ಜ್ಞಾನವನ್ನು ಉಪದೇಶ ಮಾಡುತ್ತಾರೆ ಎಂಬ ಪರಮ ಸಂದೇಶವನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ಜ್ಞಾನವನ್ನ ತಿಳಿದುಕೊಳ್ಬೇಕು ಅಂತಂದ್ರೆ ಯಾರು ಗುರುಗಳಾಗಿರುವರೋ ಅವರ ಬಳಿಗೆ ನಾವು ಹೋಗ್ಬೇಕು, ಅವರಿಗೆ ದಂಡ ನಮಸ್ಕಾರವನ್ನ ಮಾಡಬೇಕು. ನಮ್ಮ ಅಂಗಾಂಗಗಳೆಲ್ಲವೂ ಕೂಡ ಅವರ ಅಡಿಯಲ್ಲಿ ಉರುಳಬೇಕು. ಇದು ದೈನ್ಯತೆಯನ್ನ ತೋರುತ್ತದೆ. ಗುರುವಿನಿಂದ ಕಲಿಯಬೇಕಾದರೆ ಈ ದೈನ್ಯತೆ ಇಲ್ಲದೆ ಇದ್ದರೆ ಸಾಧ್ಯವಿಲ್ಲ. ನಾನು ಕಲಿತುಕೊಳ್ಳುವುದಕ್ಕೆ ಸಿದ್ಧನಾಗಿದ್ದೇನೆ, ನನಗೇನು ಗೊತ್ತಿಲ್ಲ, ನೀವು ಅದನ್ನು ನೀಡಬೇಕು ಎಂದು ವಿಜ್ಞಾಪನೆ ಮಾಡಿಕೊಳ್ಳಬೇಕು. ಶುಲ್ಕವನ್ನ ಕೊಟ್ಟು ಕಲಿಯುವಂಥ ವಿದ್ಯೆ ಇದಲ್ಲ, ಮಾರಾಟದ ಸರಕು ಕೂಡ ಅಲ್ಲ. ಗುರುವಾಗಿರವನು ತಾನೇ ಮನಸ್ಸು ಮಾಡಿ ಶಿಷ್ಯನಿಗೆ ಕೊಡಬೇಕು. ಆಗ ಮಾತ್ರ ಅದನ್ನು ನಾವು ಸ್ವೀಕರಿಸಬೇಕು. ಅವನು ಸಿಕ್ಕಿ ಸಿಕ್ಕಿದವರಿಗೆಲ್ಲ ಕೊಡೋದಿಲ್ಲ, ತನ್ನ ಶಿಷ್ಯರಿಗೆ ಮಾತ್ರ ಅವನು ಹೇಳ್ಕೊಡ್ತಾನೆ. ಇಲ್ಲಿ ಶಿಷ್ಯ ಎಂಬ ಪದ ತುಂಬಾ ಮುಖ್ಯವಾದದ್ದು. ಗುರುವಿನ ಮಾನಸಿಕ ಪುತ್ರನೇ ಶಿಷ್ಯ.
ಗುರು ತಾನೇ ಸಾಧನೆ ಮಾಡಿ ಏನನ್ನು ಗಳಿಸಿಕೊಂಡಿರುವನೋ ಅದಕ್ಕೆ ಹಕ್ಕುದಾರನಾಗುವನು ಶಿಷ್ಯ. ಗುರುವಿನ ಮಗನೇ ತಂದೆಯಿಂದ ಆಧ್ಯಾತ್ಮಿಕ ವಿಷಯಗಳನ್ನ ಕಲಿಯಬೇಕಾದ್ರೆ ಶಿಷ್ಯನಾಗಬೇಕು. ಶಿಷ್ಯನಲ್ಲದವನಿಗೆ ಆಧ್ಯಾತ್ಮಿಕ ಗಹನ ರಹಸ್ಯಗಳನ್ನ ಕಲಿಸೋದಿಲ್ಲ. ಮಗನಿಗಿಂತ ಹೆಚ್ಚು ಪ್ರೀತಿಗೆ ಪಾತ್ರನಾಗಿರುವಂಥವನೇ ಶಿಷ್ಯ. ಅದಕ್ಕಾಗಿಯೇ ಗೀತೆಯ ಪ್ರಾರಂಭದಲ್ಲಿ ಅರ್ಜುನ ಹೇಳ್ತಾನೆ ಏನಂತ, ಕೃಷ್ಣ, ನಾನು ನಿನ್ನ ಶಿಷ್ಯ, ನಿನ್ನಲ್ಲಿ ಶರಣಾಗಿದ್ದೇನೆ, ನನಗೆ ಶ್ರೇಯಸ್ಕರವಾಗಿರುವುದನ್ನ ಬೋಧಿಸು ಎಂದು ಕೇಳುತ್ತಾನೆ. ಅದಕ್ಕೆ ಮುಂಚೆ ಅರ್ಜುನನಿಗೆ ಶ್ರೀಕೃಷ್ಣ ಸ್ನೇಹಿತ ಮಾತ್ರ ಆಗಿದ್ದ. ಆದರೆ ಈಗ ವಿಧೇಯತೆ, ದೈನ್ಯತೆ ಇವು ಶಿಷ್ಯನಲ್ಲಿರಬೇಕಾದ ಮೊದಲನೆಯ ಲಕ್ಷಣ ಅಂತ ಹೇಳಿ ಆತ ತಿಳಿತಾ ಇದ್ದಾನೆ. ಹಾಗಾಗಿ ಈ ಜ್ಞಾನವನ್ನ ಕೇವಲ ದಂಡ ನಮಸ್ಕಾರದಿಂದ ಮಾತ್ರವಲ್ಲ, ಪರಿಪ್ರಶ್ನೆಯಿಂದ ಕೂಡ ತಿಳಿದುಕೊಳ್ಬೇಕು. ಅಂತಂದ್ರೆ ಯಾವುದನ್ನೇ ಒಂದು ವಿಚಾರವನ್ನ ಗುರುಗಳು ತಿಳಿಸಿದಾಗ ಅದನ್ನ ಸ್ವಲ್ಪವೂ ಮರುಮಾತಿಲ್ಲದೆ ಒಪ್ಪಿಕೊಳ್ಬೇಕು ಅಂತ ಹೇಳಿ ಕೃಷ್ಣ ಹೇಳ್ತಾ ಇಲ್ಲ. ಬದಲಿಗೆ ಗುರು ಏನು ಹೇಳುತ್ತಾನೋ ಅದರಲ್ಲಿ ತೋರಿದಂತಹ ಸಂದೇಹಗಳನ್ನ ಶಿಷ್ಯನಾಗಿರುವವನು ಗುರುವಿನ ಎದುರಿಗೆ ಇಡಬೇಕು. ಗುರುವಿಗೆ ಶಿಷ್ಯ ಪ್ರಶ್ನೆ ಹಾಕಿದಾಗ ಮಾತ್ರವೇ ಶಿಷ್ಯ ಅದನ್ನು ತಿಳಿದುಕೊಂಡಿರುವನೇ ಅಥವಾ ಇಲ್ಲವೇ ಎನ್ನುವಂಥದ್ದು ಗುರುವಿಗೆ ಕೂಡ ಗೊತ್ತಾಗತ್ತೆ. ಅದಕ್ಕೆ ನಾವು ಪರಿಪ್ರಶ್ನೆ ಅಂತ ಹೇಳಿ ಹೇಳ್ತೀವಿ. ಗುರುವಿಗೆ ಪ್ರಶ್ನೆ ಹಾಕುವ ಶಿಷ್ಯನನ್ನ ಕಂಡರೆ ಗುರುವಿಗೆ ಕೋಪ ಬರೋದಿಲ್ಲ, ಬದಲಿಗೆ ಇನ್ನೂ ಪ್ರೀತಿ ಹೆಚ್ಚುತ್ತೆ. ತಾನು ಹೇಳುವುದನ್ನ ಚೆನ್ನಾಗಿ ವಿಚಾರ ಮಾಡಿ ಸ್ವೀಕರಿಸಿ ಎನ್ನುತ್ತಾನೆ ಗುರು. ಹಾಗಾಗಿ ಶ್ರೀರಾಮಕೃಷ್ಣರು ಶಿಷ್ಯರಿಗೆ ಬೋಧನೆ ಮಾಡುತ್ತಿದ್ದಾಗ ನಾನು ಹೇಳುವುದನ್ನ ವರ್ತಕ ಸಾಮಾನಿಗೆ ಗಿರಾಕಿಗಳು ಕೊಡುವ ದುಡ್ಡನ್ನ ಚೆನ್ನಾಗಿ ಪರೀಕ್ಷೆ ಮಾಡಿ ತೆಗೆದುಕೊಳ್ಳುವಂತೆ ನೀವು ನನ್ನ ವಿಚಾರಗಳನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ರಂತೆ. ಹಾಗಾಗಿ ಜ್ಞಾನವನ್ನ ದಂಡ ನಮಸ್ಕಾರಗಳಿಂದಲೂ ಪರಿಪ್ರಶ್ನೆಗಳಿಂದಲೂ ಹೇಗೆ ತಿಳ್ಕೋಬೇಕೋ ಹಾಗೆ ಮತ್ತೊಂದು ಕಡೆ ಸೇವೆ ಅಂದ್ರೆ ಗುರು ಶುಶ್ರೂಷೆಯನ್ನ ಮಾಡಿ ಕೂಡ ತಿಳ್ಕೊಳ್ಬೇಕು ಅಂತ. ಅದನ್ನೇ ಕೃಷ್ಣ ಇಲ್ಲಿ ಸೇವೆ ಅಂತೇಳಿ ಹೇಳ್ತಾ ಇರುವಂಥದ್ದು. ಶಿಷ್ಯ ಗುರುವಿನ ಸೇವೆ ಮಾಡಬೇಕು. ಈ ಸೇವೆ ಎಂಬುವುದು ಒಂದು ಅಮೋಘವಾದ ಸಾಧನೆ. ಶಿಷ್ಯ ಗುರುವಿನ ಹೃದಯವನ್ನ ಒಲಿಸಿಕೊಳ್ಬೇಕು. ಅವನ ಹೃದಯವನ್ನ ಒಲಿಸಿಕೊಳ್ಬೇಕಾದ್ರೆ ಅದು ಹಣದಿಂದ ಸಾಧ್ಯವಿಲ್ಲ, ಹೊಗಳಿಕೆಯಿಂದ ಮಾತ್ರ ಸಾಧ್ಯವೇ ಇಲ್ಲ.
ಆದರೆ ಇದೆಲ್ಲ ಸಾಧ್ಯ ಆಗೋದು ಅವನಿಗೆ ಮಾಡುವ ಸೇವೆಯಿಂದ. ಯಾವಾಗ ಸೇವೆಯಿಂದ ಸುಪ್ರೀತನಾಗ್ತಾನೋ ಆಗ ಗುರು ಶ್ರೇಷ್ಠವಾಗಿರುವ ಜ್ಞಾನ ಲಭಿಸಲಿ ಎಂದು ಇಚ್ಛಿಸಿದರೆ ಶಿಷ್ಯನಿಗೆ ಅದು ಸುಲಭವಾಗಿ ಸಿದ್ಧಿಸುತ್ತದೆ. ಸೇವೆ ಎಂಬುದೇ ಗುರುಭಕ್ತಿಗೆ ಬೇರೊಂದು ಪದ. ಗುರುವಿನ ಮೇಲೆ ಅದ್ಭುತವಾದ ಶ್ರದ್ಧೆಯನ್ನು ಭಕ್ತಿಯನ್ನು ಇಡಬೇಕು. ಅವನಿಗಾಗಿ ಏನನ್ನ ಬೇಕಾದ್ರೂ ಮಾಡಲು ಸಿದ್ಧನಾಗಿರ್ಬೇಕು. ಯಾವ ವೇದ ವೇದಾಂತಗಳನ್ನೂ ಕೂಡ ಒಬ್ಬ ಓದಬೇಕಾಗಿಲ್ಲ. ಕೇವಲ ಗುರುವಿನ ಸೇವೆಯನ್ನ ಮಾಡಿಯೇ ಅವನ ಮಾತಿನಂತೆ ನಡೆದುಕೊಂಡೇ ಜ್ಞಾನ ಸಂಪಾದನೆ ಮಾಡಿಕೊಂಡ ಹಲವು ನಿದರ್ಶನಗಳು ನಮಗೆ ಉಪನಿಷತ್ತಿನಲ್ಲಿ ದೊರಕುತ್ತೆ. ಅದಕ್ಕೊಂದು ಉದಾಹರಣೆಯನ್ನ ಗೀತಭಾವದಾರಿಯಲ್ಲಿ ಸ್ವಾಮಿ ಸೋಮನಾಥಾನಂದರವರು ತಿಳಿಸ್ತಾರೆ. ಸತ್ಯಕಾಮ ಎಂಬ ವಿದ್ಯಾರ್ಥಿ ಗುರುವಿನ ಬಳಿಗೆ ಹೋಗುತ್ತಾನೆ ಬ್ರಹ್ಮವಿದ್ಯೆಯನ್ನ ಕಲಿಯುವುದಕ್ಕಾಗಿ. ಆ ಗುರುವೋ ಬ್ರಹ್ಮ ವಿಷಯವನ್ನ ಹೇಳೋದಿಲ್ಲ. ಬದಲಿಗೆ ಕೆಲವು ದನಗಳನ್ನ ಕೊಟ್ಟು ಇದನ್ನ ಕಾಡಿಗೆ ತೆಗೆದುಕೊಂಡು ಹೋಗಿ ಮೇಯಿಸು, ಅದರ ಸಂಖ್ಯೆ ಎರಡರಷ್ಟಾದ ಮೇಲೆ ಇಲ್ಲಿಗೆ ವಾಪಸ್ ಬಾ ಅಂತೇಳಿ ಹೇಳ್ತಾನೆ. ಈ ದನಗಳು ಎರಡರಷ್ಟಾದ ಮೇಲೆ ಆ ದನಗಳೇ ಇವನಿಗೆ, ನಾವು ಎರಡರಷ್ಟಾಗಿದ್ದೇವೆ, ಈಗ ನಮ್ಮನ್ನು ಗುರುವಿನ ಬಳಿಗೆ ಕರೆದುಕೊಂಡು ಹೋಗು ಎಂದು ಹೇಳಿದ್ವಂತೆ. ಅವನು ದಾರಿಯಲ್ಲಿ ಬರುವಾಗ ಬೆಂಕಿ, ಜಿಂಕೆ, ಹಕ್ಕಿ ಮುಂತಾದವೆಲ್ಲ ಬ್ರಹ್ಮನಿಗೆ ಸಂಬಂಧಪಟ್ಟ ವಿಷಯಗಳನ್ನ ತಿಳಿಸಿದ್ವಂತೆ. ಗುರುವಿನ ಮನೆಗೆ ಬಂದಾಗ ಸತ್ಯಕಾಮನ ತೇಜಸ್ಸಿನ ಮುಖವನ್ನ ನೋಡಿ, ಸತ್ಯಕಾಮ, ನಿನಗೆ ಯಾರು ಬ್ರಹ್ಮ ವಿಷಯವನ್ನ ಹೇಳಿದ್ರು? ನೀನು ಬ್ರಹ್ಮವಿದನಂತೆ ಕಾಣುತ್ತಿರುವೆಯಲ್ಲ ಅಂತೇಳಿ ಗುರು ಕೇಳ್ತಾನೆ. ಆಗ ಸತ್ಯಕಾಮರು ಮನುಷ್ಯರಲ್ಲದ ಇತರ ವ್ಯಕ್ತಿಗಳು ಎನ್ನುತ್ತಾನೆ. ಅಂದ್ರೆ ಗುರು ಪ್ರತ್ಯಕ್ಷವಾಗಿಯೇ ಎಲ್ಲವನ್ನೂ ಹೇಳಬೇಕಾಗಿಲ್ಲ, ಅವನ ಸೇವೆಯನ್ನ ಮಾಡುವಾಗ್ಲೇ ಅವುಗಳೆಲ್ಲ ನಮ್ಮಲ್ಲಿ ಸ್ಫುರಿಸುತ್ತೆ. ಜ್ಞಾನ ಯಾವುದೂ ಕೂಡ ಹೊರಗಿನಿಂದ ಬರುವುದಿಲ್ಲ, ಎಲ್ಲರಲ್ಲಿಯೂ ಕೂಡ ಅದು ಸುಪ್ತಾವಸ್ಥೆಯಲ್ಲಿದೆ. ಗುರುವಿಗೆ ಮನಸ್ಸಿಟ್ಟು ಮಾಡುವ ಸೇವೆಯಿಂದ ಆ ಸುಪ್ತಾವಸ್ಥೆಯಲ್ಲಿರುವಂಥದ್ದು ಜಾಗೃತವಾಗಿ ಬರುತ್ತದೆ. ಆದ ಕಾರಣವೇ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನ ಗುರುವಿನಿಂದ ಕಲಿಯಬೇಕಾದ್ರೆ ಅವನಿಗೆ ಮಾಡುವ ಸೇವೆ ನಮ್ಮ ಸಾಧನೆಗಳಲ್ಲಿ ಅತ್ಯಂತ ಮುಖ್ಯವಾಗಿರುವಂಥದ್ದು. ಕೆಲವು ಶಿಷ್ಯರು ಅಷ್ಟೊಂದು ಬುದ್ಧಿವಂತರಲ್ಲ, ಆದರೆ ಗುರುವಿಗೆ ಮಾಡುವ ಸೇವೆಯಲ್ಲಿ ಮಾತ್ರ ಅಗ್ರಗಣ್ಯರು. ಇಂತಹ ಶಿಷ್ಯರಿಗೆ ಬಹಳ ಮೇಧಾವಿಯಾದವನಿಗೆ ಯಾವುದು ಅನೇಕ ವೇಳೆ ತಿಳಿದುಕೊಳ್ಳಲು ಕಷ್ಟವೋ ಅದನ್ನ ಇವರು ತಕ್ಷಣ ಗ್ರಹಿಸ್ತಾರೆ. ಇಂತಹ ಹಲವು ನಿದರ್ಶನಗಳನ್ನ ನಾವು ಶ್ರೀರಾಮಕೃಷ್ಣರ ಶಿಷ್ಯರಲ್ಲಿಯೂ ಕೂಡ ನೋಡ್ತೇವೆ. ಅವರ ಪ್ರಖ್ಯಾತ ಮೇಧಾವಿ ಶಿಷ್ಯ ನರೇಂದ್ರ ಒಂದು ಕಡೆಯಾದ್ರೆ, ಕುಶಾಗ್ರ ಬುದ್ಧಿಯವನು ಆತ, ಬೇಕಾದಷ್ಟು ಓದಿದವನು, ವಿಚಾರಿಸುವವನು. ಅವರ ಮತ್ತೊಬ್ಬ ಶಿಷ್ಯನೇ ಲಟು ಎಂಬ ಪರಿಚಾರಕ ಶಿಷ್ಯ. ಆ ಮನುಷ್ಯನಿಗೆ ಓದುವುದಕ್ಕೆ ಬಾರದು. ಆದರೂ ಕೂಡ ಕೇವಲ ಗುರುವಿಗೆ ಮಾಡಿದ ಸೇವೆಯ ಬಲದಿಂದ ಆತ ಆಧ್ಯಾತ್ಮಿಕ ಅನುಭವದ ಗಿರಿಶೃಂಗವನ್ನೇರುತ್ತಾನೆ. ಇದನ್ನು ನೋಡಿದಂಥ ನರೇಂದ್ರ ಅಂದ್ರೆ ವಿವೇಕಾನಂದ್ರೆ ಇದೊಂದು ಅದ್ಭುತ ಎಂದು ಅಚ್ಚರಿಪಟ್ಟು ಅವನಿಗೆ ಅದ್ಭುತಾನಂದ ಎಂಬ ಹೆಸರನ್ನ ಕೊಡ್ತಾರೆ. ಹಾಗಾಗಿ ದೈನ್ಯತೆ, ಪರಿಪ್ರಶ್ನೆ, ಸೇವೆ ಇವುಗಳೆಲ್ಲ ಇದ್ರೆ ತಿಳಿದುಕೊಂಡಂತಹ ಗುರುಗಳು ಶಿಷ್ಯನಿಗೆ ಬೋಧನೆ ಮಾಡ್ತಾರೆ. ಆಧ್ಯಾತ್ಮಿಕ ಜೀವನದಲ್ಲಿ ಅನುಭಾವಿಗಳು ತಾವು ಅನುಭವಿಸುತ್ತಿರುವುದನ್ನ ಇತರರಿಗೆ ಹೇಳಲು ಸದಾ ಸಿದ್ಧರಾಗಿರ್ತಾರೆ. ಹಾಗೆ ಹೇಳೋದ್ರಲ್ಲಿ ಒಂದು ಆನಂದವಿದೆ. ನಮ್ಮಲ್ಲಿರುವ ಚೂರುಪಾರು ವಸ್ತುಗಳನ್ನ ಮತ್ತೊಬ್ಬನಿಗೆ ಕೊಡುವುದರಲ್ಲಿ ಒಂದು ಆನಂದವಿದೆ. ಹಾಗಾಗಿ ಭೂಮಿಗೆ ನಾವು ಬೀಜವನ್ನ ನೆಟ್ಟಿದ್ರೆ ಅದು ಫಲವಾಗಿ, ಹಸಿರಾಗಿ, ಮರವಾಗಿ ಒಂದು ಹಣ್ಣು, ಕಾಯಿ ಎಲ್ಲವನ್ನ ನಮಗೆ ನೀಡುತ್ತೆ. ಹಾಗೆ ಶಿಷ್ಯ ಕೂಡ ಅಣಿಯಾದ್ರೆ ಅವನಿಗೆ ಬೋಧನೆ ಮಾಡುವ ಗುರುವು ಸಿಕ್ಕೇ ಸಿಗುತ್ತಾನೆ. ಇದೊಂದು ಆಧ್ಯಾತ್ಮಿಕ ಜೀವನದ ನಿಯಮ. ಒಂದು ಅಣಿ ಮಾಡಿದರೆ ಮತ್ತೊಂದು ಸಿಕ್ಕಿಯೇ ಸಿಕ್ಕುವುದು. ಹಾಗಾಗಿ ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ವಿಜ್ಞಾನ ಬೆಳೆದಂತೆ ಇದೆ ನೂರು ಸೌಕರ್ಯ, ಕಸದ ಸಂಗತಿ ಅಂತೆ ಇದೆ ರಾಶಿ ರಾಶಿ, ತೂರಿ ಜಳ್ಳನು ಅತ್ತ ಅರಸು ಕಾಳನು ಇತ್ತ, ಅರಿವಿದ್ದರಿದೆ ಸೌಖ್ಯ ಮುದ್ದುರಾಮ, ಅರಿವಿದ್ದರಿದೆ ಸೌಖ್ಯ ಮುದ್ದುರಾಮ. ಹಾಗಾಗಿ ಸದಾ ಅರಿವಿನ ಜೊತೆಗೆ ನಾವು ಬಾಳೋಣ ಎಂಬುವಂಥದ್ದೇ ಮುದ್ದುರಾಮನ ಮತ್ತು ಶ್ರೀಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.